ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಸಿ ಟಿ Ravi ಮತ್ತು Lakshmi Hebbalkar ಕೇಸಲ್ಲಿ ಮತ್ತಷ್ಟು ಮಹತ್ವದ ಬೆಳವಣಿಗೆಗಳು ನಡೀತಾ ಇವೆ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ದೆಹಲಿಯಿಂದ ಶಾಕಿಂಗ್ ಮೆಸೇಜ್ ಬಂದಿದೆ. ಸಿದ್ದರಾಮಯ್ಯ ಆಪ್ತ ಬಳಗದ ಮಂತ್ರಿಗಳೆಲ್ಲ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ. ಹಾಗಾದರೆ ಇವರು ಅಂತರವನ್ನು ಕಾಯ್ಕೊಳ್ತಾ ಇರೋದು ಯಾಕೆ? Lakshmi Hebbalkar ವಿರುದ್ಧ ದೆಹಲಿಯಿಂದ ಬಂದಿರೋ ಸಂದೇಶ ಏನು? ಜೊತೆಗೆ ಈಗಾಗಲೇ ಸಿ I D ತನಿಖೆಗೆ ಈ ಕೇಸನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಆದರೆ ಇನ್ನೊಂದು ಶಾಕಿಂಗ್ ತನಿಖೆ ಶುರುವಾಗೋ ಸಾಧ್ಯತೆ ಕಾಣಿಸ್ತಾ ಇದೆ. ಅದು ಸಿ ಬಿ ಐನಿಂದ ತನಿಖೆ ಆಗುವ ಎಲ್ಲ ಸೂಚನೆಗಳನ್ನು ಕೊಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ಮೋದಿ ಸರ್ಕಾರ ಕೊಡೋಕ್ಕೆ ಹೊರಟಿರೋ ಮಾಸ್ಟರ್ ಸ್ಟ್ರೋಕ್ ಏನು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಈಗ ಪಕ್ಷದ ಒಳಗೆ ಆತಂಕದ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಘಟನೆ ನಡೆದ ದಿನ ಘಟಾನುಘಟಿ congress ನಾಯಕರೆಲ್ಲ ಮುಗಿಬಿದ್ರು, ಒಗ್ಗಟ್ಟು ಇದೆ ಅಂತ ತೋರಿಸಿದ್ರು. ಸಿ ಟಿ Ravi ಅವರು ರಾಹುಲ್ ಗಾಂಧಿಯನ್ನು ಡ್ರಗ್ ಅಡಿಕ್ಟ್ ಅಂದ್ರು, ಅದಕ್ಕೆ ನನಗೆ ಸಿಟ್ಟು ಬಂತು, ಕೊಲೆಗಾರ ಅಂದೆ, ಅದಕ್ಕೆ ಸಿ ಟಿ Ravi ಅಶ್ಲೀಲ ಪದ ಬಳಸಿದ್ರು ಅನ್ನೋ ಆರೋಪವನ್ನು ಮಾಡಿದ್ರು. ಮಾಧ್ಯಮದ ಮುಂದೆ ಹೇಳಿಕೆ ಕೂಡ ಕೊಟ್ಟಿದ್ರು. ಇದೆಲ್ಲ ಆಗ್ತಾ ಇದ್ರೆ ಕಾಂಗ್ರೆಸ್ನ ಹಿರಿಯ ಎಂ ಎಲ್ ಸಿ ಒಬ್ಬರು ದೆಹಲಿಯಲ್ಲಿರೋ congress ನಾಯಕರಾದ ವೇಣುಗೋಪಾಲ್ ಅವರಿಗೆ ಕರೆಯನ್ನ ಮಾಡ್ತಾರೆ, ವಿಷಯ ತಿಳಿಸ್ತಾರೆ. ವೇಣುಗೋಪಾಲ್ ತಕ್ಷಣ ಈ ವಿಷಯನ ರಾಹುಲ್ ಗಾಂಧಿಗೆ ತಿಳಿಸ್ತಾರೆ. ಆಗ Rahul Gandhi ರೊಚ್ಚಿಗೆದ್ದಿದ್ರು ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ bjp ಕಾಂಗ್ರೆಸ್ಗೆ ಅಸ್ತ್ರ ಆಗೋದಕ್ಕಿಂತ ಹೆಚ್ಚಾಗಿ ಸರ್ಕಾರದ ವಿರುದ್ಧ ಪೊಲೀಸರನ್ನ ಸರಿಯಾಗಿ ಬಳಸಿಕೊಳ್ಳದೇ ಇರೋದು, ಬೇಕಾಬಿಟ್ಟಿಯಾಗಿ ನಡೆಸಿಕೊಂಡಿರೋದು, ಸದನದ ನಿಯಮಗಳನ್ನು ಮೀರಿ ಪೊಲೀಸರು ವರ್ತಿಸಿದ್ದು, ಇದೆಲ್ಲವನ್ನು ವಿಪಕ್ಷ bjp ಅಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇದೆ. ಅದು ಕೂಡ congress ಪಕ್ಷವೇ ಒಂದು ಅಸ್ತ್ರ ಕೊಟ್ಟ ಹಾಗೆ ಆಯಿತು. ಇದೆಲ್ಲ ರಿಪೋರ್ಟ್ ದೆಹಲಿಯನ್ನು ತಲುಪಿತ್ತು. ಜೊತೆಗೆ ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಈ ಸುದ್ದಿ ಹರಿದಾಡ್ತು. ಇಷ್ಟು ಸಾಲದು ಅಂತ ರಾಹುಲ್ ಗಾಂಧಿಯ ಹೆಸರನ್ನು ಯಾಕೆ ಪದೇ ಪದೇ ಬಳಸ್ತಾ ಇದ್ದೀರಿ? ರಾಹುಲ್ ನನ್ನ ಡ್ರಗ್ ಅಡಿಕ್ಟ್ ಅಂದ್ರು ಅನ್ನೋ ಪದವನ್ನು ಸಿ ಟಿ Ravi ಒಂದು ಸಲ ಹೇಳಿದರೆ ನೀವು ಮಾಧ್ಯಮದ ಮುಂದೆ ಎಷ್ಟು ಸಲ ಹೇಳಿದ್ದೀರಿ? ನನ್ನ ಹೆಸರು ಮತ್ತೆ ಎಲ್ಲಿಯೂ ಬರಬಾರದು ಅಂತ ಖಡಕ್ ಸಂದೇಶವನ್ನು Rahul Gandhi ರವಾನಿಸಿದ್ದಾರೆ. ತಕ್ಷಣ ವೇಣುಗೋಪಾಲ್ ಕರ್ನಾಟಕಕ್ಕೆ ಕರೆ ಮಾಡಿ ಆ ಎಂ ಎಲ್ ಸಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಡ್ತಾರೆ. ಇದು ಸಾಲದು ಅಂತ ಒಬ್ಬ ಮಂತ್ರಿಗೂ ಕೂಡ ಕರೆ ಮಾಡಿ ಆದೇಶ ಮಾಡಿದ್ದಾರಂತೆ. ಯಾವುದೇ ಕಾರಣಕ್ಕೂ ರಾಹುಲ್ ಗಾಂಧಿಯ ಹೆಸರನ್ನು ಬಳಸಬಾರ್ದು, ಅದರಲ್ಲೂ ಈ ವಿಚಾರದಲ್ಲಿ ನೀವು ನೀವು ಏನಾದರೂ ಮಾಡಿಕೊಳ್ಳಿ ಅಂತ. ಹೇಗಿದೆ ನೋಡ್ರಿ, ರಾಹುಲ್ ಗಾಂಧಿಯ ವಿಷಯ ಬಂದ ತಕ್ಷಣ ಅಲ್ಲಿ ರಾಹುಲ್ ಗಾಂಧಿಯನ್ನೇ ತರಬಾರ್ದು ಅಂತಾರೆ. ಇದು ಕಣ್ರಿ ಹೈಕಮಾಂಡ್ ಅಂದರೆ. ಈ ಆದೇಶ ಬರ್ತಾ ಇದ್ದ ಹಾಗೇನೆ ಸಿದ್ದರಾಮಯ್ಯ ಬಣದ ನಾಯಕರು, ಮಂತ್ರಿಗಳು ಎಲ್ಲ ಅಲರ್ಟ್ ಆಗಿ Lakshmi Hebbalkar ಮತ್ತೆ ಈ ಪ್ರಕರಣದಿಂದ ಅಂತರವನ್ನು ಕಾಯ್ದುಕೊಳ್ಳೋ ಹಾಗೆ ಮಾಡಿದೆ. ದೆಹಲಿಯಲ್ಲಿ ಯಾಕೆ ಇದು ಕೆಂಗಣ್ಣಿಗೆ ಗುರಿ ಆಗ್ತಿದೆ ಅಂದರೆ, congress ಈ ಘಟನೆಯನ್ನು ಮ್ಯಾನೇಜ್ ಮಾಡಿದ ರೀತಿಗೆ ಅಸಮಾಧಾನ ವ್ಯಕ್ತವಾಗಿದೆ ಕಣ್ರಿ. ಕಾಂಗ್ರೆಸ್ನ ಒಳಗೆ ಈ ಘಟನೆಗೆ ಸಂಬಂಧಿಸಿದ ತಂಡಗಳು ಬೇರೆ ಬೇರೆ ಉತ್ತರ ಕೊಡ್ತಾ ಇದ್ದಾವೆ.
ಇಬ್ಬಾಗ ಆಗಿರೋದು ಕಾಣಿಸ್ತಾ ಇದೆ. ಈ ಕೇಸಲ್ಲಿ ಇಷ್ಟೆಲ್ಲ ನಡೆದದ್ದು ಯಾರ ಆದೇಶದ ಮೇರೆಗೆ ಅನ್ನೋ ಪ್ರಶ್ನೆಗಳು ಇನ್ನೂ ಹಾಗೆ ಉಳ್ಕೊಂಡಿವೆ. ಆದರೆ ಸರಿಯಾದ ಉತ್ತರ ಸಿಕ್ಕಿಲ್ಲ. ಕೇವಲ ಪ್ರಭಾವಿ ಮಂತ್ರಿ ಅಂತ bjp ಹೇಳ್ತಿತ್ತು. ಈಗ ಯತ್ನಾಳ್ ಆ ಮಂತ್ರಿ ಯಾರು ಅನ್ನೋದನ್ನು ಹೇಳಿದ್ದಾರೆ. ಅದು ಗಮನ ಸೆಳೀತಾ ಇದೆ. ಇನ್ನು ಖಾನಾಪುರ ಸಿ ಪಿ ಐ ಅಮಾನತಿಗೆ ಸಂಬಂಧಿಸಿದಂತೆ ಹಿರಿಯ ಅಧಿಕಾರಿಗಳನ್ನು ಕಾನ್ಸ್ಟೇಬಲ್ಗಿಂತ ಕೀಳಾಗಿ ನಡೆಸಿಕೊಳ್ತಿದೆ ಸರ್ಕಾರ. ನೀವೇನಾದರೂ ಅಧಿಕಾರಿಯ ಮೇಲೆ ಆಕ್ಷನ್ ತಗೊಳ್ಳೋದಾದರೆ ಡೈರೆಕ್ಟಾಗಿ ಕಮಿಷನರ್ ಅವರನ್ನೇ ಕಿತ್ತು ಹಾಕಿ, ಯಾಕಂದರೆ ಅವರು ಅಲ್ಲಿಯೇ ಇದ್ದರು. ಬಿ ಜೆ ಪಿಯವರು ಮೀಟಿಂಗ್ ಮಾಡೋಕ್ಕೆ ಒಳಗೆ ಬಿಟ್ಟರು ಅಂತ ಸಿ ಪಿ ಐ ಅವರನ್ನು ಅಮಾನತು ಮಾಡೋದಾದರೆ ಕಮಿಷನರ್ ಕೂಡ ಇದ್ದರು. ಅಲ್ಲಿ ಡಿ ವೈ ಎಸ್ ಪಿ ಬದಲು ಬೇರೆ ಅಧಿಕಾರಿಗಳು ಬಂದಿದ್ದು, ಎಸ್ ಪಿ ಬದಲು ಕಮಿಷನರ್ ಬಂದು ಹ್ಯಾಂಡಲ್ ಮಾಡಿದ್ದು, ಇದೆಲ್ಲ ಗೊತ್ತಲ್ಲ, ಕಮಿಷನರ್ ಅವರನ್ನೇ ಅಮಾನತು ಮಾಡಿ ಅಂತ ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ. ಇದು congress ಪಾಳ್ಯದಲ್ಲಿ ಬೆಂಕಿ ಹತ್ತಿಕೊಳ್ಳೋ ರೀತಿ ಮಾಡಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬರೋವರೆಗೂ ಕಾಯೋಣ, ಏನು ಬರುತ್ತೆ ನೋಡಬೇಕಲ್ವ ನಾವು ಕೂಡ. ಇನ್ನೊಂದು ಕಡೆ ಈ ರಾಜಕಾರಣಿಗಳು ಒಂದು ಘಟನೆಯನ್ನು ತಗೊಂಡ್ರೆ ಅಂತ್ಯ ಎಲ್ಲಿ ಆಗಬೇಕು ಅನ್ನೋ ಯೋಜನೆ ಕೂಡ ಅವರೇ ರೂಪಿಸಿರ್ತಾರೆ. ಅದೇ ರೀತಿ ಈಗ ಸಿ ಟಿ Ravi ಮತ್ತು Lakshmi Hebbalkar ಕೇಸಲ್ಲೂ ಆಗ್ತಾ ಇದೆ. ಈ ಇಬ್ಬರು ಕ್ಲೈಮ್ಯಾಕ್ಸ್ ರೆಡಿ ಮಾಡಿಕೊಂಡಿದ್ದಾರೆ. ಗೆಳೆಯರೆ, ಸಭಾಪತಿ basavaraja horatti ಅವರು ಹೇಳಿದ ಮೇಲೂ ಇವರು ಸುಮ್ಮನೆ ಇರಲೇ ಇಲ್ಲ. ಇದನ್ನು ತಾರ್ಕಿಕ ಘಟ್ಟಕ್ಕೆ ತಗೊಂಡು ಹೋಗೋ ತೀರ್ಮಾನಕ್ಕೆ ಬಂದಿದ್ದಾರೆ. ಅದು ಅವರವರಿಗೆ ತೋಚಿದಂತೆ. Lakshmi Hebbalkar ಇನ್ನು ಮೂರ್ನಾಲ್ಕು ದಿನ ಆಗಲಿ ಅಂತ ಕಾಯ್ತಾ ಇದ್ದಾರೆ. ಸಿ ಟಿ Ravi ಕೂಡ ಅದೇ ಮೂರ್ನಾಲ್ಕು ದಿನಗಳು ಮುಗಿಲಿ ಅಂತ ಕಾಯ್ತಾ ಇದ್ದಾರೆ. ಯಾವಾಗ ಬೆಳಗಾವಿ ಕಮಿಷನರ್ ಮತ್ತು S P C T Ravi ವಿಚಾರದಲ್ಲಿ ತಪ್ಪಾದ ಹೆಜ್ಜೆಯನ್ನು ಇಟ್ಟಿದ್ದಾರೆ, ತಪ್ಪು ಮಾಡಿದ್ದಾರೆ, ಪೊಲೀಸರು ಆ ರೀತಿ ರಾತ್ರಿಯೆಲ್ಲ ಸುತ್ತಿಸಬಾರ್ದಿತ್ತು ಅಂದರು. ಆಗ ಎಚ್ಚೆತ್ತುಕೊಂಡ್ರು. ಅದರಲ್ಲೂ ಸಭಾಪತಿಗಳು ಬೆಳಗಾವಿ ಪೊಲೀಸರು ವಿಧಾನ ಪರಿಷತ್ನಲ್ಲಿ ನಡೆದ ಘಟನೆ ಅಂತ ಉಲ್ಲೇಖ ಆಗಿದೆ ಅನ್ನೋದನ್ನು ಹೇಳಿದ ನಂತರ ಸರ್ಕಾರದ ಕೆಲವರು ಎಚ್ಚೆತ್ತುಕೊಂಡು ಈ ಪ್ರಕರಣವನ್ನು ಬೆಳಗಾವಿಯಿಂದ ಹೊರಕ್ಕೆ ತರಬೇಕು ಅಂತ ನಿರ್ಧಾರವನ್ನು ಮಾಡಿದರು. ನಿರ್ಧಾರ ಮಾಡಿದ್ರಿಂದ ಈ ಕೇಸನ್ನು ಈಗ ಸಿ ಐ ಡಿಗೆ ಕೊಟ್ಟಿದ್ದಾರೆ. ಸಿ ಐ ಡಿಗೆ ಕೊಟ್ಟಿರೋದು ಯಾಕಂದರೆ congress ಸರ್ಕಾರ ತೀರ್ಮಾನ ಮಾಡಿದೆ, ನಾವು ಇದನ್ನು ಸುಮ್ಮನೆ ಬಿಡಲ್ಲ, ಅದೇನಾಗುತ್ತೋ ನೋಡೋಣ ಅನ್ನೋ ಥರ ಕಾಣಿಸ್ತಾ ಇದೆ. basavaraja horatti ಅವರು ಬೆಳಗಾವಿ ಎಫ್ ಐ ಆರ್ನಲ್ಲಿ ಇರೋದು ತಪ್ಪು ಅನ್ನೋದಾದರೆ ಇಲ್ಲಿ ಸಿ ಐ ಡಿ ಹೊಸ ಎಫ್ ಐ ಆರ್ ಹಾಕ್ತಾರೆ. ಈ ಎಫ್ ಐ ಆರ್ನಲ್ಲಿ ವಿಧಾನ ಪರಿಷತ್ ಅನ್ನೋದನ್ನು ಉಲ್ಲೇಖ ಮಾಡಲ್ಲ. ಹೊರಗೆ ಏನಾಯಿತು ಅದೆಲ್ಲವನ್ನು ಇಟ್ಕೊಂಡು ಹೊರಗೆ ಬಂದಿರೋ ಆಡಿಯೋ ಕೆಲ news ಚಾನೆಲ್ಗಳಲ್ಲಿ ರೆಕಾರ್ಡ್ ಆಗಿರೋದನ್ನು ಇಟ್ಕೊಂಡು ತನಿಖೆಯನ್ನು ಸಿ ಐ ಡಿ ಶುರು ಮಾಡುತ್ತೆ. ಇನ್ನೊಂದು ಕಡೆ ಸಿ ಟಿ Ravi ಅವರು ಸುಮ್ಮನೆ ಇಲ್ಲ, ಅವರಿಗೂ ಗೊತ್ತಾಗಿದೆ ಇವರು ನನ್ನನ್ನು ಹರಕೆಯ ಕುರಿ ಮಾಡೋಕ್ಕೆ ಏನು ಬೇಕೋ ಅದೆಲ್ಲವನ್ನು ಮಾಡ್ತಿದ್ದಾರೆ ಅಂತ. ಯಾವಾಗ ಸಿ ಐ ಡಿ ತನಿಖೆಗೆ ಕೊಟ್ಟರೋ ಆಗ ಸಿ ಟಿ Ravi ಅವರು ಹೇಳಿದ್ದು, ಬೆಳಗಾವಿಯ ಹಿರೇಬಾಗೇವಾಡಿಯ ಒಬ್ಬ ಪೇದೆ ಸಹಿತ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿದರೆ ನ್ಯಾಯ ಸಿಗತ್ತೆ, ಇಲ್ಲ ಅಂದರೆ ಒತ್ತಡ ಇರುವಾಗ ಸಿ ಐ ಡಿ ಆದ್ರೇನು ಯಾರಾದ್ರೇನು ಯಾರಿಂದ ತನಿಖೆ ಮಾಡಿಸಿದ್ರು ನ್ಯಾಯ ಸಿಗಲ್ಲ ಅಂದಿದ್ರು. ಪೂರ್ವಾಗ್ರಹ ಪೀಡಿತ ತನಿಖೆ ಮಾಡುವಾಗ ಸಿ ಐ ಡಿಯಿಂದ ಹೇಗ್ರಿ ನ್ಯಾಯ ಸಿಗುತ್ತೆ ಅಂತ ಕೇಳಿದ್ರು. ನ್ಯಾಯಾಂಗ ತನಿಖೆ ಆಗಲಿ ಎಂದಿದ್ರು. ಗೆಳೆಯರೆ, ಇಷ್ಟೇ ಅಲ್ಲ, ಸಿ ಟಿ Ravi ಕಡೆಯಿಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದೆ.
C T Ravi plan ಏನು ಅಂದರೆ ರಾಜ್ಯಪಾಲರನ್ನ ಈ ಪ್ರಕರಣದಲ್ಲಿ ಮಧ್ಯಪ್ರವೇಶ ಮಾಡೋ ಹಾಗೆ ಮಾಡೋದು. ಅದು ಈಗಾಗಲೇ ಮೊನ್ನೆ ಆಗಿದೆ. ವಿರೋಧ ಪಕ್ಷದ ನಾಯಕರ ಮೂಲಕ ರಾಜ್ಯಪಾಲರಿಗೆ ದೂರನ್ನು ಕೊಡಿಸಿದ್ದಾರೆ. ಒಂದು ಸಲ ರಾಜ್ಯಪಾಲರು ಎಂಟ್ರಿ ಆದರೆ ರಾಜ್ಯಾಂಗದ ಮುಖ್ಯಸ್ಥರು ಒಳಗೆ ಬಂದ ಹಾಗೆ. ಯಾಕಂದರೆ ಅವರು ಸಚಿವರಿಗೂ ಸಮನ್ಸ್ ಕೊಡಬಹುದು, ಮಂತ್ರಿಗಳಿಗೂ ಸಮನ್ಸ್ ಕೊಡಬಹುದು, ಕಮಿಷನರ್ಗೂ ಸಮನ್ಸ್ ಕೊಡಬಹುದು, ಯಾವುದೇ ಅಧಿಕಾರಿಯನ್ನು ಕರೆಸಬಹುದು. ಕೇವಲ ಅಷ್ಟೇ ಅಲ್ಲದೆ ಇವರೆಲ್ಲರ ಮೇಲೆ ತನಿಖೆಗೆ ಆದೇಶವನ್ನು ಕೂಡ ಕೊಡಬಹುದು. ಇಂತಹ ಅಧಿಕಾರ ರಾಜ್ಯಪಾಲರಿಗೆ ಇದೆ. ಯಾಕಂದರೆ ಈಗಾಗಲೇ ನಾವು ಮೂಡ ಕೇಸಲ್ಲಿ ಏನಾಗಿದೆ ನೋಡಿದ್ದೀವಿ, ಬೇರೆ ಬೇರೆ ಪ್ರಕರಣಗಳಲ್ಲಿ ಏನಾಗಿದೆ ನೋಡಿದ್ದೀವಿ. ಹಾಗಾಗಿ ರಾಜ್ಯಪಾಲರ ಪಾತ್ರ ಎಷ್ಟು ಮುಖ್ಯ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಈಗ ರಾಜ್ಯಪಾಲರನ್ನ ಒಳಗೆ ತರುವ ಮೂಲಕ ಒಂದು ವೇಳೆ C I D C T ರವಿಯನ್ನು ಈ ಪ್ರಕರಣದಲ್ಲಿ ಅವರದ್ದೇ ತಪ್ಪು ಅಂತ ಸಾಬೀತುಪಡಿಸೋ ಭರದಲ್ಲಿ ಅವರನ್ನು ಜೈಲಿಗೆ ಕಳಿಸೋ ಕೆಲಸ ಮಾಡಿದರೆ, ಇನ್ನೊಂದು ಕಡೆ ರಾಜ್ಯಪಾಲರ ಮೂಲಕ ಸಚಿವರ ಮೇಲೂ ಕೂಡ ತನಿಖೆ ಕೊಡಬಹುದು. ಅದು ಸಿ ಬಿ ಐವರೆಗೂ ಹೋಗಬಹುದು. ಯಾಕೆಂದರೆ ಸಿ ಬಿ ಐಗೆ ಏನಾದರೂ ಒಂದು ಪತ್ರವನ್ನು ಬರೆದು ಇಲ್ಲ ಕೋರ್ಟ್ನ ಮುಖಾಂತರ ಹೋದರು ಅಂದರೆ ರಾಜ್ಯಪಾಲರು, ಇಲ್ಲಿ ಮತ್ತೆ ಸಿ ಬಿ I entry ಆಗುತ್ತೆ. ಇಲ್ಲಿ Lakshmi Hebbalkar ಮತ್ತು ಡಿ ಕೆ ಶಿವಕುಮಾರ್ ಇವರೆಲ್ಲರೂ ಸಚಿವರೇ. ಅದಕ್ಕೆ ಏನು ಬೇಕೋ ಆ ಒಂದು ಅಡಿಪಾಯವನ್ನು bjp ಈಗಾಗಲೇ ರಾಜ್ಯಪಾಲರ ಮುಖಾಂತರ ಹಾಕ್ಬಿಟ್ಟಿದೆ. ಇದು ಹೇಗ್ರಿ ನಡೆಯುತ್ತೆ ಅಂತ ನನ್ನನ್ನು ಕೇಳಬೇಡಿ. ಇದೇ ರಾಜಕಾರಣ ಅಂದರೆ. ಹಿಂದೆ ಹಂಸರಾಜ್ ಭಾರದ್ವಾಜ್ ಅನ್ನೋ ರಾಜ್ಯಪಾಲರು ಇದ್ದರು. ದಿನ ಬೆಳಗ್ಗೆ ಎದ್ದು ಮಾಧ್ಯಮದ ಮುಂದೆ ಸರ್ಕಾರದ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾನೇ ಇದ್ರು. ಅದರ ಮುಂದುವರೆದ ಒಂದು ಅಧ್ಯಾಯ ಇದು. ಬೆಳಗಾವಿ ಪ್ರಕರಣದಲ್ಲಿ ರಾಜ್ಯಪಾಲರ ಮಧ್ಯಪ್ರವೇಶದ ಮೂಲಕ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸೋಕೆ ಏನೆಲ್ಲ ಬೇಕೋ ಅದನ್ನು ಮಾಡ್ತಾರೆ. ಇನ್ನೊಂದು ಕಡೆ ಸಿ ಐ ಡಿ ಮೂಲಕ ಸಿ ಟಿ ರವಿ ಅವರನ್ನು ಇಕ್ಕಟ್ಟಿಗೆ ಸಿಲುಕಿಸೋಕೆ ಏನು ಬೇಕೋ ಅದನ್ನು ಮಾಡ್ತಾರೆ. ಈ ಒಂದು ಯುದ್ಧದಲ್ಲಿ ಎಳೆದು ಎಳೆದು ಕೊನೆಗೆ ನ್ಯಾಯಾಲಯಕ್ಕೆ ಹೋಗಿ ನಿಲ್ಲುತ್ತೆ. ಇದಕ್ಕೆ ಒಂದು ತಾರ್ಕಿಕ ಅಂತ್ಯ ಸದ್ಯಕ್ಕೆ ಸಿಗಲ್ಲ. ಇದು ಯಾವುದೋ ಒಂದು ಹಂತದಲ್ಲಿ ತೀವ್ರತರವಾದ ತಿರುವು ಪಡೆದರೆ, ಯಾರನ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸೋ ಕೆಲಸ ಆದರೆ ಆಗ ರಾಜಕೀಯ ಹೋರಾಟ ನಿಜವಾಗ್ಲೂ ಶುರುವಾಗುತ್ತೆ. ಇದಕ್ಕೆ ಹೈಕಮಾಂಡ್ ಪರ್ಮಿಷನ್ ಬೇಕು, ಎಲ್ಲ ನಾಯಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಇದೆಲ್ಲದರ ಜೊತೆಗೆ ಸರ್ಕಾರ ಯಾವ ದಾರಿಯಲ್ಲಿ ತಗೊಂಡು ಹೋಗುತ್ತೆ ಅನ್ನೋದನ್ನು ನೋಡ್ತಿದ್ದಾರೆ. ಈಗ ಸಿ ಐ ಡಿ ತನಿಖೆಗೆ ಅನ್ನೋದು ಗೊತ್ತಾಗಿದೆ. ಈಗ ರಾಜ್ಯಪಾಲರನ್ನ ಮಧ್ಯಪ್ರವೇಶ ಮಾಡಿಸಿರೋದು ಕಾನೂನಾತ್ಮಕವಾಗಿ. ರಾಜಕೀಯ ಹೋರಾಟ ಇನ್ನೂ ಆರಂಭ ಆಗಿಲ್ಲ. ಅದು ಯಾವಾಗ ಆರಂಭ ಆಗುತ್ತೆ ಅಂದರೆ congress ನ ನೂರು ವರ್ಷದ ಅಧಿವೇಶನ ನಡೀತಾ ಇದೆ, ಅದು ಕೂಡ ಬೆಳಗಾವಿಯಲ್ಲಿ. ಇನ್ನೊಂದು ಕಡೆ ಸಿ ಟಿ ರವಿ ಅವರು ಹೈಕಮಾಂಡ್ ಆದೇಶಕ್ಕಾಗಿ ಕಾಯ್ತಾ ಇದ್ದಾರೆ. ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕಿನ ಒಳಗೆ ರಾಜಕೀಯ ಹೋರಾಟ ತೀರ್ಮಾನ ಆಗತ್ತೆ. ಈಗಾಗಲೇ Lakshmi Hebbalkar ಪ್ರಧಾನಿ ಹತ್ರ ಹೋಗ್ತೀನಿ, ರಾಷ್ಟ್ರಪತಿಗಳ ಹತ್ರ ಹೋಗ್ತೀನಿ ಅಂತ. ಇನ್ನೊಂದು ಕಡೆ ಸಿ ಟಿ ರವಿ ಬೆಳಗಾವಿ ಚಲೋ ಮಾಡ್ತೀನಿ, ಮಾನವ ಹಕ್ಕುಗಳ ಆಯೋಗಕ್ಕೆ ಹೋಗ್ತೀನಿ ಅಂತ. ಇದೆಲ್ಲದರ ಮಧ್ಯೆ ರಾಜಕೀಯ ಹೋರಾಟ ಇಪ್ಪತ್ತೇಳನೇ ತಾರೀಕಿನ ನಂತರ ಹೇಗಿರುತ್ತೆ ಅಂದರೆ ಸಿ ಟಿ ರವಿ ಕೊಟ್ಟಿರೋ ದೂರು ರಾಜ್ಯಪಾಲರ ಹತ್ರ ಇದೆ. ಸಿ ಐ ಡಿ ಯಾವ ರೀತಿ ಎಫ್ ಐ ಆರ್ ಹಾಕುತ್ತೆ, ಹೇಗೆ ಕ್ರಮ ತೆಗೆದುಕೊಳ್ಳುತ್ತೆ ಅನ್ನೋದನ್ನು ಆಧರಿಸಿ ರಾಜಕೀಯ ಹೋರಾಟ ನಿರ್ಧಾರ ಆಗತ್ತೆ. ಈ ಕಾಳಗದಲ್ಲಿ ಗೆಲ್ಲೋದ್ಯಾರು ಅಂತ ನೀವು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ ಸಿ ಟಿ ರವಿ ಮತ್ತು Lakshmi Hebbalkar ಕೇಸ್ಗೆ ಸಂಬಂಧಿಸಿದ ಒಂದಷ್ಟು ಅಪ್ಡೇಟ್ಗಳು. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.